ಗ್ರಾಮಸ್ಥರಲ್ಲಿ ಶಾಲೆಯ ಒಂದು ಉದ್ಘಾಟನೆಯನ್ನು ಮಾಡಿದು ನಮ್ಮ ತಂದೆಯವರ ಜ್ಞಾಪಕವಾಗಿ ನಮ್ಮ ಮಾರುತೇಶು, ನಾವು, ನಮ್ಮ ಕಿರಣ ಇರ್ಬೋದು, ನಮ್ಮ ಪಬಾಯಿಪಳ್ಳಿ ಎಲ್ಲ ಯುವಕರು, ಹಿರಿಯರು ಎಲ್ಲ ಸೇರಿ ಒಂದು ಎರಡು ಫ್ಲೋರು ಶಾಲೆಯನ್ನು ಕಟ್ಟಿದ್ದು. ಕಟ್ಬಿಟ್ಟು ಇವತ್ತು ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಸಹ ನಮ್ಮ ಪಾಪವಿಪಳ್ಳಕ್ಕೆ ಆಹ್ವಾನಿಸಿದರು. ಅದೇ ಥರ ನಮ್ಮ ಜನಪ್ರಿಯ ಶಾಸಕರು ಸಹ ಇದು ಮಾಡಿ ಇವತ್ತು ಒಂದು ಅಂಗನವಾಡಿ ಗುದ್ಲಿ ಪೂಜೆ, ಒಂದು ನೀರಿನ ಘಟಕದ್ದು ಗುದ್ಲಿ ಪೂಜೆ ಮತ್ತು ಬಿಲ್ಡಿಂಗು ಎಲ್ಲನೂ ಇವತ್ತು ಪೂಜೆಯನ್ನು ಹಮ್ಮಿಕೊಂಡಿದ್ದು. ಇವತ್ತು ಮಕ್ಕಳಿಗೆ ಬಟ್ಟೆ ಇರ್ಬೋದು, ಹೆಣ್ಮಕ್ಳಿಗೆ ಸೀರೆ ಇರ್ಬೋದು, ವಿತರಣೆಯನ್ನು ಮಾಡಿ ಇವತ್ತು ಒಂದು ಅದ್ಭುತವಾಗಿ ಚೆನ್ನಾಗಿ ಕಾರ್ಯಕ್ರಮ ಆಯಿತು. ಒಂದು ಯಶಸ್ವಿಯನ್ನು ಮಾಡಿಕೊಟ್ರು. ನಮ್ಮನ್ನ ನಮ್ಮ ಶಿಕ್ಷಕರು ಮಲ್ಲಿಕಾರ್ಜುನ್ ಇರ್ಬೋದು, ನಮ್ಮ ಮುರಳಿ ಮಾಸ್ಟರ್ ಇರ್ಬೋದು, ಸ್ವತಂತ್ರ ದಿನಾಚರಣೆಗೆ ಮಕ್ಕಳು ಒಂದು ಆ, ಕುತ್ಕೊಳಕ್ಕೆ ಮಳೆ ಬಂದು ಸೋರ್ತೈತೆ, ನಿಮ್ಮ ಇದರಲ್ಲಿ ಒಂದು ಶಾಲೆಯನ್ನು ಕಟ್ಕೊಡಿ ಅಂತ ಕೇಳಿದ್ರು. ಅದನ್ನೇನು ಮಾತು ಕೊಟ್ಟಿದ್ದೆ, ಅದನ್ನ ನಾನು ನೆರೆಸ್ಕೊಟ್ಟೆ. ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಾನು, ನಮ್ಮ ಮಾರುತೇಶ್ ಇಬ್ಬರು ಸೇರಿ ಈ ಕಾರ್ಯಕ್ರಮ, ಈ ಬಿಲ್ಡಿಂಗ್ ಅನ್ನ ಮಾಡಿಕೊಟ್ಟಿದ್ವಿ ಶಾಲೆಗೆ. ಒಳ್ಳೇದಾಗ್ಲಿ, ಮಕ್ಕಳು ಚೆನ್ನಾಗಿ ಓದ್ಲಿ. ನಮ್ಮ ಶಾಲೆ ನಮ್ಮ ಪಾಪವಾಯಿ ಕೊಳ್ಳರಿಗೆ ಎಲ್ಲ ಯಶಸ್ವಿ ಅಂತ ಮಕ್ಕಳು, ಬಡ ಮಕ್ಕಳು ಇವತ್ತು ಬೋವಿ ಜನಾಂಗದ ಇರೋದ್ರಿಂದ ನಾನು, ನಮ್ಮ ಮಾರುತೇಶ್ ಎಲ್ಲ ಸೇರಿ ಮಕ್ಕಳುಗಳು ಒಳ್ಳೆ ವಿದ್ಯಾ ಬುದ್ಧಿ ಇದು ಮಾಡಲಿ ಅಂತ ಹೇಳಿ ನಮ್ಮ ಮಾಸ್ಟರ್ಗಳ ಮಾರ್ಗದರ್ಶನದಲ್ಲಿ ಈ ಬಿಲ್ಡಿಂಗ್ ಅನ್ನು ನಿರ್ಮಿಸ್ತೀವಿ.